ತೂತ್ ಮೇಕೆ ಜೊತೆ ಉಗಿರಿ ಮಕ್ಕೆ ಗಾಣ್ ಮೇಲೆ ಗೋಣಿ ಚೀಲ ಯಾಕ್ರೀ ಬೇಕು ಈ ಬದುಕು? ನನ್ನ ಹಣೆಯಲ್ಲಿ ಆ ಭಗವಂತ ಒಂದ್ ಸುಂದರವಾದ ಹುಡುಗಿ ಜೊತೆ ಬಾಳ ಬಾಳದಕ್ಕೆ ಬರೀಲೇ ಇಲ್ವಲ್ರಿ. ಏನಾರ ಮಾಡಿ ಆ ನರ್ಸಂತಿನ ಹೊಡ್ಕೊಂಡ್ ಪಟಾಯಿಸ್ಕೊಂಬ ಅಂತ ಮಾಡ್ದಷ್ಟು ಆ ನನ್ನ ಮಗ ಪರಮೇಶಿ ಕೊಕ್ಕೆಗಾಲ್ನಿ ಹಾಕ್ತಾನೆ. ಇವತ್ತೇನಾರ ಮಾಡಿ ಆ ನನ್ನ ಮಣಗ ಮಗಂಗೆ ಮಣ್ಣ ತಿನ್ಸಿ ಅವಳು ಎತ್ತಾಕೊಂಡೇ ಹೋಯ್ತೀನಿ.
ಗೋಪಿ, ನೀನ್ ಇಲ್ಲಿದ್ಯಾ? ನೀನು ಹುಡಿಕೊಂಡು ಊರೆಲ್ಲ ಸುತ್ತಾ ಇದ್ದೆ ಗೊತ್ತಾ ಗೋಪಿ?
ಯಾಕೆ ನರ್ಸಮ್ಮ ನಾನು ಹುಡ್ಕೊಂಡು ಊರೆಲ್ಲ ತಿರುಗ್ತದೆ?
ಗೋಪಿ, ರಾತ್ರಿ ಕನ್ಸ್ ಬಿದ್ದಿತ್ತು ಗೋಪಿ. ಆ ಕನ್ಸಲ್ಲಿ ಏನಂತ ಒಮ್ಮೆ ಪ್ರೀತಿಯ ಕೇಳು ಏನಂತ ಅಂತೆ.
ಏನಂತ? ಅದನ್ನೇ ಕೇಳಕ್ಕಿಲ್ವೇ?
ಹ್ಮ್ ಕನ್ಸಲ್ಲಿ ನೀನ್ ಬಂದು ನನ್ನ ಹತ್ರ, ಶಾಂತಿ ನಿನ್ನನ್ ಬಿಟ್ರೆ ನನ್ಗೆ ಇನ್ಯಾವ ಹುಡ್ಗಿನೂ ಚೊಟ್ನಳ್ಳಿಲಿ ಸಿಗ್ತಾ ಇಲ್ಲ, ನಾನ್ ನಿನ್ನನ್ನೇ ಪ್ರೀತಿ ಮಾಡ್ತಾ ಇದ್ದೀನಿ, ನಿನ್ನನ್ನೇ ಮದ್ವೆ ಆಗ್ಬೇಕು ಅಂತಿದ್ದೀನಿ ಅಂತ ಅಂದ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಿನ್ ಜೊತೆಲೇ ಮದ್ವೆ ಆಗ್ಬೇಕು ಅಂತ ಹುಡಿಕೊಂಡು ಬಂದಿದ್ದೀನಿ. ಪ್ಲೀಸ್ ಗೋಪಿ,
ಏ ನರ್ಸಮ್ಮ,
ನನ್ನ ಮದ್ವೆ ಆಗು ಗೋಪಿ.
ನಾನು ಇನ್ನಂತ ಅದೇ ಅರೇದ ಹೆಣ್ಣು ಮಕ್ಕಳು ಸವಾಸನೆ ಬೇಡ ಅಂತ ತೀರ್ಮಾನಿಸ್ಬಿಟ್ಟಿನಿ. ಹೋಗ್ತಾರೋ.
ಏನ್ ಗೋಪಿ ಹೀಗೆ ಹೇಳ್ತಾ ಇದೀಯಾ? ನಾನ್ ನಿನ್ನನ್ನೇ ಮದ್ವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ ಬಂದಿದ್ದೀನಿ, ನನ್ನ ಬೇಡ ಅಂತ ಹೇಳ್ತಾ ಇದೀಯಾ?
ಅರೆ ಬಂಕಿ ಬಾಣವಾರ, ನಾನೇನಾರ ಕಿವಿಗೆ ದಾಸಳುವ ಮುಡ್ಕೊಂಡಿರೋ ತಗಡಂಗ್ ಕಾಣಿಸ್ತಾ ಇದ್ದಾನೆ.
ನನ್ ಕಣ್ಣಿಗೇನೋ ಕಾ
ನನ್ನ ಹತ್ರ ಇವೆಲ್ಲ ನಡೆಯಲ್ಲ, ಹೋಯ್ತಾರೋ.
ಹಂಗ ಅನ್ಬೇಡ ಗೋಪಿ, ಪ್ಲೀಸ್ ಗೋಪಿ, ನಮ್ಮ ಮದ್ವೆ ಆಗು ಗೋಪಿ.
ಏ ಆಗಲ್ಲ, ಹೋಯ್ತಾ ಇರ್ಬೇಕು ಸುಮ್ಮನೆ.
ಹಾಗ ಅನ್ಬೇಡ, ನಾನ್ ನಿನ್ ಮೇಲೆ ಮನ್ಸ್ ಇಟ್ಕೊಂಡ್ ಬಂದಿದ್ದೀನಿ ಗೊತ್ತಾ? ನೀನೇ ನನ್ ಗಂಡ ಅಂತ ನಾ ತೀರ್ಮಾನ ಮಾಡ್ಕೊಂಡ್ ಬಂದಿದ್ದೀನಿ.
ಏನಪ್ಪ ಗಾಡಿ ಇವತ್ತು ರಿವರ್ಸ್ ಗೇರಲ್ಲಿ ಓಡ್ತಾ ಇದೆ. ಆರು ನೀನ್ ಹೆಂಗೆ ನಂಬೋದು ಸಂತೆ?
ಯಾಕಪ್ಪ?
ನಾಳೆ ಏನಾರ ನನ್ನ ಮಗ ಪರಮೇಶಿ ಬಂದ ಅಂತ ಅವನಿಂದ ಎದ್ಬಿಟ್ರೆ?
ನಾನು ಇಲ್ಲಪ್ಪ, ನಿಜವಾಗ್ಲೂ ನಿನ್ನನ್ ಬಿಟ್ಟು ಇನ್ ಯಾರ ಹತ್ರನೂ ಹೋಗಲ್ಲ.
ಹ್ಮ್ ಇದೇ ಮಾತಾ?
ಇದೇ ಮಾತು,
ಸರಿ, ಹೆಂಗೆ ನಂಬೋದು ನಿನ್ನ?
ರಾಮಕೃಷ್ಣನ ಮೇಲೆ ಆಣೆ.
ಸರಿ.
ಬಿತ್ತಾನೆ ಇಲ್ಲದೇನೆ ತೆನೆಯೊಂದು ಕಂಡಿತಲ್ಲ.
ಮದ್ವೆ ಆಗಲ್ಲ ಅಂತ ಕೈ ಹಾಕತ್ಯಾ?